ದೆಹಲಿ ಪ್ರವಾಸ ಹೋಗ್ತಾ ಇದ್ರಿ. ಒಂದ್ ಕಡೆ ಈಗಾಗಲೇ ಸಿ ಟಿ ಕೂಡ ಸಿ ಎಂ ಸಿದ್ದರಾಮಯ್ಯ ಅವರು ಇನ್ನೇನು ದೀಪಾವಳಿ ರಾಜೀನಾಮೆ ಕೊಡ್ತೀನಿ ಅಂತ ಒಂದ್ ಕಡೆ ಹೇಳ್ತಾ ಇದ್ದಾರೆ. ಮತ್ತೊಂದ್ ಕಡೆ ಸರ್ಕಾರ ಕಾಂಗ್ರೆಸ್ನ ನಾಯಕರುಗಳೇ ಒಂದ್ ಕಡೆ ನಾನ್ ಸಿ ಎಂ ಆಕಾಂಕ್ಷಿ, ನಾನ್ ಸಿ ಎಂ ಸ್ಥಾನ ಆಕಾಂಕ್ಷಿ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ಏನಾದ್ರು ದೀಪಾವಳಿ ಒಳಗಡೆ ಒಂದು ಒಳ್ಳೆ ಸುದ್ದಿ ಆಗ್ಬೋದಾ ರಾಜ್ಯದಲ್ಲಿ?
ಬಿಜೆಪಿಗಿಂತ ಕಾಂಗ್ರೆಸ್ಸರೇ ಬಹಳ ಆತರ ಕಾಣ್ತಾ ಇದ್ದಾರೆ. ನಾನ್ ಸಿ ಎಂ ನಾನ್ ಸಿ ಎಂ ಅಂತೇಳಿ ದೆಹಲಿ ಮಟ್ಟದವರೆಗೂ ಹೋಗಿ ಲಾಬಿ ಮಾಡಕ್ ಶುರು ಮಾಡಿದ್ದಾರೆ. ಸೊ ಕಾಂಗ್ರೆಸ್ ಪಾರ್ಟಿ ಒಂದ್ ರೀತಿ ಸಿದ್ದರಾಮಯ್ಯನವರು ಗ್ಯಾರಂಟಿ ಮುಖ್ಯಮಂತ್ರಿಗಳಾಗಿ ಉಳಿಯಲ್ಲ ಅನ್ನೋದು ಅವ್ರಿಗೆ ಕಾನ್ಫಿಡೆನ್ಸ್. ಯಾಕಂದ್ರೆ ಮೂಡ ಹಗರಣದಲ್ಲಿ ಸಿಕ್ಕಿರುವಂತ ದಾಖಲೆಗಳು ಈಗಾಗಲೇ ಕೋರ್ಟಲ್ಲಿ ದಿನನಿತ್ಯ ಚರ್ಚೆನೂ ನಡೀತಾ ಇದೆ. ಸೊ ಆ ದೃಷ್ಟಿಯಿಂದ ಇದನ್ನ ನೋಡಿದ್ಮೇಲೆ ಕಾಂಗ್ರೆಸ್ ಅವ್ರಿಗೆ ಅನ್ಸಿದೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕಾಗ್ತದೆ. ಆ ಸಂದರ್ಭದಲ್ಲಿ ನಾವು ಫಸ್ಟು ಟವಲ್ ಹಾಕಿದ್ರೆ ನಮಗೆ ಸಿಗ್ಬೋದು ಅಂತೇಳಿ ಆಗ್ಲೇ ಎಮ್ ಎಲ್ ಎಗಳ ಹತ್ರ ಲಾಬಿಗಳು ಮಾಡ್ತಾ ಇದ್ದಾರೆ, ಎಮ್ ಎಲ್ ಎಗಳನ್ನ ಒಟ್ಟುಗೂಡಿಸ್ತಾ ಇದ್ದಾರೆ, ಎಮ್ ಎಲ್ ಎಗಳ ಜೊತೆ ಊಟ ತಿಂಡಿ ಇವೆಲ್ಲ ಶುರು ಮಾಡ್ಕೊಂಡಿದ್ದಾರೆ. ಆಗ್ಲೇ ಎಮ್ ಎಲ್ ಎಗಳಿಗೆ, ಕಾಂಗ್ರೆಸ್ ಎಮ್ ಎಲ್ ಎಗಳಿಗೆ ಅವಾಗೆ ಬಹಳ ಬಂಪರ್ ಆಫರ್ಗಳನ್ನು ಕೊಡ್ತಾ ಇದ್ದಾರೆ. ಎಲ್ಲ ಸೀನಿಯರ್ಸು, ಯಾರ್ಯಾರು ಮುಖ್ಯಮಂತ್ರಿ ಆಸ್ಪರೆಂಟ್ ಇದ್ದಾರೆ ಅವರೆಲ್ಲನೂ ಕೂಡ. ಅಂದ್ರೆ ಒಂದ್ ರೀತಿ ಕರ್ನಾಟಕದಲ್ಲಿ ಆಡಳಿತ ಯಂತ್ರ ಪೂರ್ತಿ ಕುಸ್ತೋಗಿದೆ, ಏನು ಕೆಲಸ ಆಗ್ತಾ ಇಲ್ಲ, ಹಣನೂ ಇಲ್ಲ, ಬಿಡುಗಡೆ ಮಾಡಕ್ಕೆ ಹಣನೂ ಇಲ್ಲ, ಕೆಲಸ ಮಾಡಕ್ಕೆ ಹಣನೂ ಇಲ್ಲ, ಕಾಂಟ್ರಾಕ್ಟರ್ಗಳೆಲ್ಲ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಒಂದ್ ರೀತಿ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡೋದು ಒಂದ್ ರೀತಿ ಪಕ್ಕಾ ಅನ್ನೋ ರೀತಿ ಕಾಂಗ್ರೆಸ್ ಅವರ ನಡವಳಿಕೆಗಳು ಕಾಣ್ತಾ ಇದೆ.
ನಿಮಗೆ ಖುಷಿ ಸಿಗ್ತದೆ ಹಂಗಾರೆ ನೆಕ್ಸ್ಟ್ ದೀಪಾವಳಿ?
ನೋಡಿ, ನಾವೇನು ಸರ್ಕಾರ ಬೀಳ್ಸಕ್ಕೆ ಹೋಗಲ್ಲ, ಅವ್ರ ಪಾರ್ಟಿಯವರೇ ಬೀಳಿಸ್ತಾರೆ ಅಂತಂದ್ರೆ ನಮ್ಗೆ ಅದು ಸಂತೋಷನೇ, ಪ್ರಶ್ನೆನೇ ಇಲ್ಲ. ಆ ದೃಷ್ಟಿಯಿಂದ ನಮ್ಗೆ ಈಗ ಮುಖ್ಯ ಇರುವಂಥದ್ದು ಸರ್ಕಾರ ಜನ ಇವ್ರು ನಡೆಸ್ಲಿ ಅಂತ ಕೊಟ್ಟಿದ್ರು. ಆದರೆ ಬಂದಂತ ಒಂದೇ ವರ್ಷದಲ್ಲಿ ಆರ್ಥಿಕ ದಿವಾಳಿಯಾಗಿ ಇಡೀ ರಾಜ್ಯ ಆರ್ಥಿಕ ದಿವಾಳಿ ಪರಿಸ್ಥಿತಿಗೆ ಮುಟ್ಟಿ ಕಾಂಗ್ರೆಸ್ ಅಲ್ಲಿ ಒಡಕ್ ಬಂದು ಭ್ರಷ್ಟಾಚಾರ ಒಂದ್ರ ಮೇಲೆ ಒಂದು, ವಾಲ್ಮೀಕಿ ಹಗರಣನೂ ನೋಡ್ತಾ ಇದ್ದೀರಾ, ಬೇರೆ ಬೇರೆ ಖರ್ಗೆ ಅವರ ವಿಚಾರಗಳು ಕೂಡ ಪ್ರಸ್ತಾವ ಆಗ್ತಾ ಇದೆ. ಈ ತರದೆಲ್ಲ ಭ್ರಷ್ಟಾಚಾರಗಳ ತಾಂಡ ಆಡ್ತಾ ಇರೋದ್ರಿಂದ ಜನಕ್ಕೂ ಬೇಸರ ಆಗಿದೆ. ಈ ಕಾಂಗ್ರೆಸ್ ಸರ್ಕಾರ ಯಾಕನ ಬಂತು ಅಂತೇಳಿ ಜನನೂ ಕೂಡ ಬೇಸರ ಮಾಡ್ತಾ ಇದ್ದಾರೆ. ಮತ್ತೆ ಈಗ ರೇಷನ್ ಕಾರ್ಡ್ಗಳನ್ನು ಸುಮಾರು ಅರವತ್ತು ಲಕ್ಷ ರೇಷನ್ ಕಾರ್ಡ್ನ ರದ್ದು ಮಾಡಕ್ಕೆ ಹೊರಟಿದ್ದಾರೆ. ಸೊ ಅದನ್ನು ಕೂಡ ಗೊಂದಲ ಆಗಿದೆ. ಎಲ್ಲ ಕಡೆನೂ ಬಡವರು ನಮ್ಗಿದ್ದಿದ್ದ ರೇಷನ್ ಕಾರ್ಡ್ ಕಿತ್ಕೊಂತ ಇದ್ದಾರೆ. ಇವರು ಐದು ಗ್ಯಾರಂಟಿ ಕೊಡೋಕ್ಕೋಸ್ಕರ ದುಡ್ಡಿಲ್ಲ ಇವ್ರ ಹತ್ರ, ಅದಕ್ಕೋಸ್ಕರ ರೇಷನ್ ಕಾರ್ಡ್ ಕಿತ್ತರೆ ಹಣ ಸಿಗುತ್ತೆ ಒಂದು ಮೂರ್ನಾಲ್ಕು ಸಾವಿರ ಸಾವಿರ ಕೋಟಿ ಅಂದ್ಬಿಟ್ಟು ಆ ಅದಕ್ಕೂ ಕೈ ಹಾಕಿದ್ದಾರೆ. ಅಂದ್ರೆ ಒಂದ್ ರೀತಿ ಸರ್ಕಾರ ಆಡಳಿತ ಯಂತ್ರ ಪೂರ್ತಿ ಐಸಿಯುನಲ್ಲಿದ್ದಂಗೆ ಕಾಣ್ತಾ ಇದೆ. ಆ ಬಿಜೆಪಿಗಿಂತ ಕಾಂಗ್ರೆಸ್ ಅವರೇ ಬಹಳ ಆತರ ಕಾಣ್ತಾ ಇದ್ದಾರೆ. ನಾನ್ ಸಿ ಎಂ ನಾನ್ ಸಿ ಎಂ ಅಂತೇಳಿ ದೆಹಲಿ ಮಟ್ಟದವರೆಗೂ ಹೋಗಿ ಲಾಬಿ ಮಾಡಕ್ ಶುರು ಮಾಡಿದ್ದಾರೆ. ಸೊ ಕಾಂಗ್ರೆಸ್ ಪಾರ್ಟಿ ಒಂದ್ ರೀತಿ ಸಿದ್ದರಾಮಯ್ಯನವರು ಗ್ಯಾರಂಟಿ ಮುಖ್ಯಮಂತ್ರಿಗಳಾಗಿ ಉಳಿಯಲ್ಲ ಅನ್ನೋದು ಅವ್ರಿಗೆ ಕಾನ್ಫಿಡೆನ್ಸ್. ಯಾಕಂದ್ರೆ ಮೂಡ ಹಗರಣದಲ್ಲಿ ಸಿಕ್ಕಿರುವಂತ ದಾಖಲೆಗಳು ಈಗಾಗಲೇ ಕೋರ್ಟಲ್ಲಿ ದಿನನಿತ್ಯ ಚರ್ಚೆನೂ ನಡೀತಾ ಇದೆ. ಸೊ ಆ ದೃಷ್ಟಿಯಿಂದ ಇದನ್ನ ನೋಡಿದ್ಮೇಲೆ ಕಾಂಗ್ರೆಸ್ ಅವ್ರಿಗೆ ಅನ್ಸಿದೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕಾಗ್ತದೆ. ಆ ಸಂದರ್ಭದಲ್ಲಿ ನಾವು ಫಸ್ಟು ಟವಲ್ ಹಾಕಿದ್ರೆ ನಮಗೆ ಸಿಗ್ಬೋದು ಅಂತೇಳಿ ಆಗ್ಲೇ ಎಮ್ ಎಲ್ ಎಗಳ ಹತ್ರ ಲಾಬಿಗಳು ಮಾಡ್ತಾ ಇದ್ದಾರೆ, ಎಮ್ ಎಲ್ ಎಗಳನ್ನ ಒಟ್ಟುಗೂಡಿಸ್ತಾ ಇದ್ದಾರೆ, ಎಮ್ ಎಲ್ ಎಗಳ ಜೊತೆ ಊಟ ತಿಂಡಿ ಇವೆಲ್ಲ ಶುರು ಮಾಡ್ಕೊಂಡಿದ್ದಾರೆ. ಆಗ್ಲೇ ಎಮ್ ಎಲ್ ಎಗಳಿಗೆ, ಕಾಂಗ್ರೆಸ್ ಎಮ್ ಎಲ್ ಎಗಳಿಗೆ ಅವಾಗೆ ಬಹಳ ಬಂಪರ್ ಆಫರ್ಗಳನ್ನು ಕೊಡ್ತಾ ಇದ್ದಾರೆ. ಎಲ್ಲ ಸೀನಿಯರ್ಸು, ಯಾರ್ಯಾರು ಮುಖ್ಯಮಂತ್ರಿ ಆಸ್ಪರೆಂಟ್ ಇದ್ದಾರೆ ಅವರೆಲ್ಲನೂ ಕೂಡ. ಅಂದ್ರೆ ಒಂದ್ ರೀತಿ ಕರ್ನಾಟಕದಲ್ಲಿ ಆಡಳಿತ ಯಂತ್ರ ಪೂರ್ತಿ ಕುಸ್ತೋಗಿದೆ, ಏನು ಕೆಲಸ ಆಗ್ತಾ ಇಲ್ಲ, ಹಣನೂ ಇಲ್ಲ, ಬಿಡುಗಡೆ ಮಾಡಕ್ಕೆ ಹಣನೂ ಇಲ್ಲ, ಕೆಲಸ ಮಾಡಕ್ಕೆ ಹಣನೂ ಇಲ್ಲ, ಕಾಂಟ್ರಾಕ್ಟರ್ಗಳೆಲ್ಲ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಒಂದ್ ರೀತಿ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡೋದು ಒಂದ್ ರೀತಿ ಪಕ್ಕಾ ಅನ್ನೋ ರೀತಿ ಕಾಂಗ್ರೆಸ್ ಅವರ ನಡವಳಿಕೆಗಳು ಕಾಣ್ತಾ ಇದೆ.